ಗಿಡಗಳಿಗೆ ಮೊಸರು ಹಾಕಿದರೆ ಏನು ಆಗುತ್ತೆ? ಉತ್ತರ: ಹೌದು, ಗಿಡಗಳಿಗೆ ಮೊಸರು, ಬಟರ್ ಮಿಲ್ಕ್ ಅಥವಾ ಅಪ್ಪಟ ಮೊಸರು ಹಾಕುವುದು ಒಂದು ಹಳೆಯ ದೇಶಿ ವಿಧಾನ. ಇದರಿಂದ ಕೆಲವೊಂದು ಲಾಭಗಳು ಗಿಡಗಳಿಗೆ ದೊರೆಯುತ್ತವೆ. ಲಾಭಗಳು: 1. ಮಣ್ಣು ಜೀವಾಣು ಚಟುವಟಿಕೆ ಹೆಚ್ಚುತ್ತದೆ. ಮೊಸರು ಒಂದು ಪ್ರೊಬಯೋಟಿಕ್ ಆಗಿದ್ದು ಅದರಲ್ಲಿ ಲ್ಯಾಕ್ಟೋಬಾಸಿಲ್ಲಸ್ ಬ್ಯಾಕ್ಟೀರಿಯಾ ಇರುತ್ತದೆ. ಇದು ಮಣ್ಣಿನಲ್ಲಿ ಹಿತಕಾರಿ ಸೂಕ್ಷ್ಮಾಣುಗಳ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. 2. ಗಿಡದ ಬೆಳವಣಿಗೆ ಉತ್ತಮವಾಗುತ್ತದೆ. ಮೊಸರು ನೈಸರ್ಗಿಕ ಪೋಷಕಾಂಶಗಳನ್ನು ಹೊಂದಿದ್ದು ಗಿಡದ ಆರೋಗ್ಯ ಹಾಗೂ ಬೆಳವಣಿಗೆಗೆ ಸಹಾಯಕ. 3. ಹೆಸರು ಪೊಟ್ಯಾಷಿಯಂ, ಕ್ಯಾಲ್ಸಿಯಂ ಇರುತ್ತದೆ. ಇದು ಗಿಡದ ಹಣ್ಣು ಹೂವಿನ ಬರುವಿಕೆಗೆ ಸಹಾಯ ಮಾಡುತ್ತದೆ. 4. ಹೆಸರು ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಕೆಲವು ಉಬ್ಬಸಿಕೆ, ಶಿಲೀಂಧ್ರ, ಫಂಗಸ್ ಮತ್ತು ಕೀಟನಾಶಕ ಗುಣ ಇರುವ ಕಾರಣ ಗಿಡಗಳಲ್ಲಿ ರೋಗನಿರೋಧಕ ಶಕ್ತಿ ಹೆಚ್ಚುತ್ತದೆ. 5. ಕೀಟಗಳನ್ನು ತಡೆಯುತ್ತದೆ. ಗಿಡದ ಎಲೆಗಳ ಮೇಲೆ ಮೊಸರು ನೀರನ್ನು ಹಾಕಿದರೆ ಕೆಲವೊಂದು ಕೀಟಗಳು ದೂರವಾಗಬಹುದು. ಎಚ್ಚರಿಕೆ: 1. ಮೊಸರು ಹೆಚ್ಚು ಗಟ್ಟಿಯಾದರೆ ಬೇರೆ ವಾಸನೆ ಬರುತ್ತದೆ. 2. ತೀವ್ರ ಬಿಸಿಲಿನ ಸಮಯದಲ್ಲಿ ಮೊಸರು ಹಾಕಬೇಡಿ, ಗಿಡದ ಬೇರು ಕೂದಲಿಗೆ ಹಾನಿಯಾಗಬಹುದು. 3. ವಾರಕ್ಕೆ ಒಂದು ಬಾರಿ ಮಾತ್ರ ಹಾಕುವುದು ಉತ್ತಮ. ಹೆಚ್ಚು ಲಾಭವಾಗಬೇಕಾದರೆ 1 ಭಾಗ ಮೊಸರು ಮತ್ತು 3 ಭಾಗ ನೀರು ಮಿಶ್ರಣ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಗಿಡದ ಬೇರು ಬಳಿ ಹಾಕಿ.
ಒಂದು ಭಾಗ ಮೊಸರು, ಹಾಗೂ 3 ಭಾಗ ನೀರು. ನಂತರ ಇದನ್ನು ಚೆನ್ನಾಗಿ ನೀರು ಮತ್ತು ಮೊಸರನ್ನು ಮಿಕ್ಸ್ ಮಾಡಬೇಕು. ಇದನ್ನು ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ನಿಮ್ಮ ಕೈ ತೋಟದ ಎಲ್ಲ ಗಿಡಗಳಿಗೆ ಸಿಂಪರಣೆ ಮಾಡಬಹುದು. ಹೀಗೆ ನಿಮ್ಮ ಮನೆಯ ಪ್ರತಿಯೊಂದು ಗಿಡಗಳಿಗೂ ಸಿಂಪರಣೆ ಮಾಡಬಹುದು.
ಹೀಗೆ ಗಿಡದ ಬೇರಿನ ಹತ್ತಿರ ಸಿಂಪರಣೆ ಮಾಡುವುದು ಒಳ್ಳೆಯದು. ಇದೇ ರೀತಿ ನಿಮ್ಮ ಮನೆಯ ತುಳಸಿ ಗಿಡಕ್ಕೂ ಸಹ ಸಿಂಪರಣೆ ಮಾಡಬಹುದು. ಇದೇ ರೀತಿ ಎಲೆಯ ಮೇಲ್ಭಾಗಕ್ಕೂ ಸಿಂಪರಣೆ ಮಾಡುವುದು ಒಳ್ಳೆಯದು. ಇದರಿಂದ ಕೀಟ ಕ್ರಿಮಿ ಕೀಟಗಳು ಸಾಯುತ್ತವೆ. ನೋಡಿ, ಹೀಗೆ ಎಲೆಯ ಮೇಲ್ಭಾಗದಲ್ಲಿ ಮೊಸರು ಅಥವಾ ಮಜ್ಜಿಗೆ ಇರಬೇಕು. ನೋಡಿ, ಹೀಗೆ ಸಿಂಪರಣೆ ಮಾಡಿದ ಮಿಶ್ರಣವು ಎಲೆಯ ಮೇಲ್ಭಾಗದಲ್ಲಿ ಕುಳಿತಿರಬೇಕು. ಇದು ಮಿಶ್ರಣ ಸಿಂಪಡಣೆ ನಂತರದ ಚಿತ್ರಗಳು. ಇದು ಕೂಡ, ಇದು ಕೂಡ.